ನಮಸ್ಕಾರ. ನಮ್ಮ ಪಯಣ 10,000 ವರ್ಷದ ಇತಿಹಾಸವಿರುವ ವಟಗಲ್ ಗುಡ್ಡದ ಕಡೆ ಸಾಗಿತ್ತು. ಇಲ್ಲಿ ಒಂದಕ್ಕೊಂದು ಕಲ್ಲು ಒತ್ತಿಕೊಂಡಿರುವುದಕ್ಕೆ ಒತ್ತುಕಲ್ಲು ಎಂಬ ಹೆಸರು ಬಂತು. ನಂತರ ಅದು ಆಡುಭಾಷೆಯಲ್ಲಿ ವಟಗಲಾಗಿ ಮಾರ್ಪಟ್ಟಿತು. ಎಷ್ಟೇ ಬಿಸಿಲು ಇದ್ದರೂ ನಮ್ಮ ಪಯಣ ಸಾಗಿತ್ತು. ಇಲ್ಲಿನ ಒಂದು ದೊಡ್ಡ ಗುಹೆ ನನ್ನ ಮನಸ್ಸನ್ನು ಸೆಳೆಯಿತು. ನಂತರ ಸ್ವಲ್ಪ ಗಮನವಿಟ್ಟು ನೋಡಿದರೆ ಒಬ್ಬ ಮಹಿಳೆ ವಸ್ತ್ರವಿರದ ಚಿತ್ರವನ್ನು ಗಮನಿಸಿದೆ. ಇದರ ಬಗ್ಗೆ ಜನಗಳ ಹತ್ತಿರ ಕೇಳಿದರೆ ಇಲ್ಲಿನ ಗುಹೆಯಲ್ಲಿ ಸಾಕಷ್ಟು ನಿಧಿಗಳು ಇವೆ. ಒಬ್ಬ ಮಹಿಳೆ ಬಟ್ಟೆ ಇರದೆ ಈ ಗುಹೆ ಕಡೆ ಹಿಂದೆ ತಿರುಗದೆ ಹೋದರೆ ಆಕೆಗೆ ನಿಧಿ ಸಿಗುವುದು ಎಂಬಂತೆ ಹೇಳಿದರು. ನನಗೆ ನಂಬಲು ಸಾಧ್ಯವಾಗದಿದ್ದರೂ ಆ ಕಲೆಯನ್ನು ಗಮನಿಸಿದರೆ ನಂಬಿಕೆ ನನಗೂ ಬಂತು. ಹಾಗೆ ನಾನು ಸಹ ಒಳಗಡೆ ಹೋದೆ. ಅಲ್ಲಿ ಸುಮಾರು ಬಾವಲಿಗಳ ಸಾಮ್ರಾಜ್ಯವೇ ಕೂಡಿತ್ತು. ಸ್ವಲ್ಪ ಭಯಪಟ್ಟು ಹಿಂದೆ ಸರಿದೆ. ಮತ್ತೆ ಗುಡ್ಡವನ್ನು ಹತ್ತಲು ಮುಂದಾದೆವು. ಮೇಲೆ ಹತ್ತಿದ ನನಗೆ ಸುಮಾರು ದೂರದಲ್ಲಿ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲುಗಳು ಇಲ್ಲೇ ವಾಸವಾಗಿರುವುದನ್ನು ಗಮನಿಸಿದೆ. ನಂತರ ಮೇಲೆ ಒಂದು ದೊಡ್ಡದಾದ ಆಲ್ಗಂಬ ಕಣ್ಣಿಗೆ ಬಿತ್ತು. ಇಲ್ಲಿ ಜನಗಳು ತಮ್ಮ ಹಸು ಅಥವಾ ಎಮ್ಮೆ ಜನ್ಮ ನೀಡಿದ ನಂತರ ಮೊದಲ ತುಪ್ಪವನ್ನು ಇಲ್ಲೇ ಮುಡಿಸುತ್ತಾರೆ. ಇಲ್ಲಿ ಹಚ್ಚಿದ ದೀಪವು ಸುಮಾರು 35ರಿಂದ 40 ಕಿಲೋಮೀಟರ್ ದೂರದವರೆಗೆ ಕಾಣುತ್ತಿತ್ತಂತೆ. ನಂತರ ಗುಡ್ಡದ ಮೇಲೆ ನೋಡಿದರೆ ಒಂದು ದೊಡ್ಡ ಕಾಡೇ ನಿರ್ಮಾಣವಾಗಿತ್ತು. ಹಾಗೆ ಮುಂದೆ ಸಾಗಿದ್ದು ಪಯಣ ಸ್ವಲ್ಪ ದೂರ ಹೋಗಿದ್ದು ಅಷ್ಟೇ, 1 ಎಕರೆಯಷ್ಟು ಸಮತಟ್ಟಾದ ಭೂಮಿ ಕಾಣಿಸಿತು. ನಂತರ ಗುಡ್ಡದ ಮೇಲೆ ಹಲವಾರು ಕಲ್ಲಿನ ಮನೆಗಳು ಕಂಡುಬಂದವು ಮತ್ತು ಈ ಪ್ರದೇಶ ಹೈದರಾಬಾದ್ ನಿಜಾಮರ ಕೈವಶವಾಗಿತ್ತೆಂದು ತಿಳಿಯಲ್ಪಟ್ಟಿತು. ಸ್ವಲ್ಪ ಮುಂದೆ ಬಂದು ನೋಡಿದರೆ ಬಾವಿ ಸಹ ಇತ್ತು. ಅಂದರೆ ಸುಮಾರು 500 ವರ್ಷಗಳ ಹಿಂದೆ ಇಲ್ಲಿ ಗುಡ್ಡದಲ್ಲಿ ಜನಗಳು ವಾಸವಿದ್ದರು. ಬಾವಿ ಸುತ್ತಮುತ್ತ ಮನೆಗಳು ಸಹ ಕಂಡುಬಂದವು. ಹಾಗೆ ಮುಂದೆ ಹೋದ ನನಗೆ ಸಣ್ಣ ಸಣ್ಣ ಗುಂಡಿಗಳು ಕಣ್ಣಿಗೆ ಬಿದ್ದವು. ಇದು ಆಹಾರ ಸಂಗ್ರಹಣೆಗೋ ಅಥವಾ ನಿಧಿಗಳ ಹುಡುಕಾಟವೋ ಗೊತ್ತಾಗಿಲ್ಲ. ಹಾಗೆ ಗುಡ್ಡದ ಹಿಂಭಾಗದಲ್ಲಿ ಹಸು ಮತ್ತು ಹುಲಿ ಚಿತ್ರಣ ಕಣ್ಣಿಗೆ ಬಿದ್ದವು. ಇದು ಪುಣ್ಯಕೋಟಿ ಕಥೆ ಎಂದು ಸಹ ಕರೆಯಲಾಗುತ್ತದೆ. ಇದು ಸುಮಾರು ವರ್ಷಗಳ ಹಿಂದೆಯೇ ಕೆತ್ತಿದ್ದು ಮತ್ತು ಇದರ ಕೆಳಗಡೆ ಒಂದು ನಕ್ಷೆಯೂ ಇದೆ. ಇದು ಯಾವ ನಕ್ಷೆ ಅಂತ ಯಾರಿಗೂ ಗೊತ್ತಾಗಿಲ್ಲ. ಊರಿನ ನಕ್ಷೆಯೋ ಅಥವಾ ಇಲ್ಲಿನ ಗುಡ್ಡದ ನಿಧಿಯು ನಕ್ಷೆಯೋ ಅಂತ ಯಾರಿಗೂ ಗೊತ್ತಾಗಿಲ್ಲ. ಏನಾದರೂ ಮಾತಾಡುವಲ್ಲಿ ತಪ್ಪಾಗಿದ್ದರೆ ಕ್ಷಮಿಸಿ. ಆದಷ್ಟು ಬೇಗ ಸಿಗೋಣ ಮತ್ತೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋಗೆ ವಿದಾಯವನ್ನು ತಿಳಿಸುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ Puttaraj.